ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಭಾರತದ ಭೂಗೋಳಶಾಸ್ತ್ರದ ಕರಾವಳಿ ರಾಜ್ಯಗಳ ಬಗ್ಗೆ ನೋಡಿದ್ದೇವೆ. ಮತ್ತು ಇನ್ನು ಹಳೆ ತರಗತಿಯಲ್ಲಿ ಭಾರತದ ಕರಾವಳಿ ಬೀಚ್, ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ಬೀಚ್ಗಳ ಬಗ್ಗೆ ನೋಡಿದ್ದೇವೆ. ಇಂದಿನ ತರಗತಿಯಲ್ಲಿ ಭಾರತದ ಭೂಗೋಳಶಾಸ್ತ್ರದ ಪಶ್ಚಿಮ ಘಟ್ಟಗಳ ಬಗ್ಗೆ ಅಧ್ಯಯನ ಮಾಡೋಣ. ಪಶ್ಚಿಮ ಘಟ್ಟಗಳು ಭಾರತದಲ್ಲಿ 4 ಪ್ರಮುಖ ಹಾಟ್ಸ್ಪಾಟ್ಗಳಿವೆ. ಪ್ರಪಂಚದಲ್ಲಿ 36 ಹಾಟ್ಸ್ಪಾಟ್ಗಳಿವೆ. ಭಾರತದಲ್ಲಿ 4 ಹಾಟ್ಸ್ಪಾಟ್ಗಳಿವೆ. ಅದರಲ್ಲಿ ಆ 4 ಹಾಟ್ಸ್ಪಾಟ್ಸ್ಗಳಲ್ಲಿ ಈ ಪಶ್ಚಿಮ ಘಟ್ಟ ಕೂಡ ಒಂದು ಹಾಟ್ಸ್ಪಾಟ್ಸ್ ಆಗಿದೆ ಸ್ನೇಹಿತರೆ. ಭಾರತದಲ್ಲಿ 4 ಹಾಟ್ಸ್ಪಾಟ್ ಯಾವುವೆಂದು ನೋಡೋಣ ಬನ್ನಿ ಸ್ನೇಹಿತರೆ. ಭಾರತದಲ್ಲಿ 4 ಹಾಟ್ಸ್ಪಾಟ್ಗಳು. ಒಂದನೇದ್ದು ಪಶ್ಚಿಮ ಘಟ್ಟಗಳು ಸ್ನೇಹಿತರೆ, ಪಶ್ಚಿಮ ಘಟ್ಟಗಳು. ಎರಡನೇದ್ದು ಹಿಮಾಲಯ, ಎರಡನೇದು ಹಿಮಾಲಯ ಪ್ರತಿ ಮೂರನೇದ್ದು ಎರಡನೇದು ಹಿಮಾಲಯ, ಮೂರನೇದ್ದು ಸುಂಡಾಲ್ಯಾಂಡ್, ಮೂರನೇದ್ದು ಸುಂಡಾಲ್ಯಾಂಡ್, ನಾಲ್ಕನೇದ್ದು ಪಶ್ಚಿಮ ಘಟ್ಟಗಳು ಹಿಮಾಲಯ, ಸುಂಡಾಲ್ಯಾಂಡ್, ಇಂಡೋ ಬರ್ಮಾ ಸ್ನೇಹಿತರೆ, ಇಂಡೋ ಬರ್ಮಾ. ಇವು 4 ಭಾರತದ 4 ಹಾಟ್ಸ್ಪಾಟ್ಗಳೆಂದು ಕರೆಯುತ್ತಾರೆ ಸ್ನೇಹಿತರೆ. ಈಗ ನಾವು ಇದರಲ್ಲಿ ಪಶ್ಚಿಮ ಘಟ್ಟಗಳ ಬಗ್ಗೆ ವಿಶೇಷವಾಗಿ ಈ ತರಗತಿಯನ್ನು ಅದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ್ಯಾವ ಕ್ವಶನ್ಗಳು ರೈಸ್ ಆಗ್ತವೆ, ಅದರಲ್ಲಿ ಪ್ರಮುಖ ಪ್ರಮುಖ ಪ್ರಶ್ನೆಗಳು ಯಾಕೆ ಹೇಗೆ ಬರುತ್ತವೆ ಎಂದು ನೋಡೋಣ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳು ಹಲವಾರು ಜೀವರಾಶಿಗಳಿಗೆ ನೆಲೆಯಾಗಿವೆ ಸ್ನೇಹಿತರೆ. ನಾವು ಅದನ್ನು ಸಂರಕ್ಷಿಸಿಕೊಂಡು ಹೋಗಬೇಕು. ಪಶ್ಚಿಮ ಘಟ್ಟಗಳು 1600 ಕಿಲೋಮೀಟರ್ ಉದ್ದವನ್ನು ಹೊಂದಿವೆ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳು 1600 ಕಿಲೋಮೀಟರ್ ಉದ್ದವನ್ನು ಹೊಂದಿವೆ ಸ್ನೇಹಿತರೆ. ಅದರ ಅಗಲ ಬಂದ್ಬಿಟ್ಟು ಅದರ ಅಗಲ 1200ರಿಂದ 1500 ಕಿಲೋಮೀಟರ್ ಅಗಲ ವಿಸ್ತೀರ್ಣವನ್ನು ಹೊಂದಿದೆ. ಸಾರಿ ಸ್ನೇಹಿತರೆ, ಇದು ಅಗಲಲ್ಲ, ಎತ್ತರ. ಎತ್ತರ 1200ರಿಂದ 1500 ಕಿಲೋಮೀಟರ್ ಎತ್ತರವನ್ನು ಹೊಂದಿದೆ ಸ್ನೇಹಿತರೆ. ಅಗಲ ಎಷ್ಟಿದೆಯಪ್ಪ ಅಂದರೆ 50ರಿಂದ 80 ಕಿಲೋಮೀಟರ್, 80 ಕಿಲೋಮೀಟರ್ ಅಗಲವನ್ನು ಹೊಂದಿದೆ ಸ್ನೇಹಿತರೆ, ಅಗಲವನ್ನು ಹೊಂದಿದೆ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳು ಭಾರತದಲ್ಲಿ ಆರು ರಾಜ್ಯಗಳ ಜೊತೆ ಹರಡಿದೆ. ಆರು ರಾಜ್ಯಗಳ ಜೊತೆ ಹರಡಿದೆ. ಆ 6 ರಾಜ್ಯಗಳು ಮ್ಯಾಪ್ ಮೂಲಕ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ನಾವು ಪ್ರತಿ ತರಗತಿಯಲ್ಲಿ ಹೇಳುವುದೇನೆಂದರೆ ಜಿಯೋಗ್ರಫಿಯನ್ನು ದಯವಿಟ್ಟು ಮ್ಯಾಪ್ ಮೂಲಕ ಓದಿ, ಮ್ಯಾಪ್ ಮೂಲಕ ಓದಿ ಅಂತಂದರೆ ಹೇಳ್ತೀವಿ ಸ್ನೇಹಿತರೆ. ಮ್ಯಾಪ್ ಮೂಲಕ ಓದಿದರೆ ನಮಗೆ ಬೇಗ ಜಿಯೋಗ್ರಫಿ ಅರ್ಥ ಆಗುತ್ತದೆ ಸ್ನೇಹಿತರೆ. ಇಲ್ಲಿ ಗುಜರಾತ್ ಕಂಡು ಬರ್ತದೆ ಸ್ನೇಹಿತರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಪಶ್ಚಿಮ ಘಟ್ಟಗಳು ಆರು ರಾಜ್ಯಗಳಲ್ಲಿ ಹರಡಿದೆ ಸ್ನೇಹಿತರೆ. ಆರು ರಾಜ್ಯಗಳಲ್ಲಿ ಹರಡಿದೆ. ಅವು ಯಾವ್ಯಾವ ಅಂದರೆ ನೋಡೋಣ ಬನ್ನಿ ಸ್ನೇಹಿತರೆ. ಗುಜರಾತ್, ಇನ್ನೊಂದು ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು ಸ್ನೇಹಿತರೆ. ಎಲ್ಲಿಂದ ಆರಂಭ ಆಗ್ತಾವ ಅಂದ್ರೆ ಸ್ನೇಹಿತರೆ, ಇಲ್ಲಿಂದ ಆರಂಭಗೊಂಡು ಇಲ್ಲಿವರೆಗೂ ಪಶ್ಚಿಮ ಘಟ್ಟಗಳು ಹರಡಿವೆ ಸ್ನೇಹಿತರೆ. ಮತ್ತು ಇನ್ನು ಗುಜರಾತ್ ಇಲ್ಲಿಂದ ಆರಂಭಗೊಂಡು ಇಲ್ಲಿ ತನಕ ಪಶ್ಚಿಮ ಘಟ್ಟಗಳು ಹರಡಿವೆ ಸ್ನೇಹಿತರೆ. ಮತ್ತು ಇನ್ನು ಇದರಲ್ಲಿ ನೋಡಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳು ಹರಡಿವೆ. ಅದರಲ್ಲಿ 142 ತಾಲೂಕುಗಳಲ್ಲಿ 142 ತಾಲೂಕುಗಳಲ್ಲಿ 44 142 ತಾಲೂಕುಗಳಲ್ಲಿ ಹರಡಿದೆ ಸ್ನೇಹಿತರೆ. ಇದೇ ಥರ ನೋಡಬೇಕಾದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಪ್ಪ ಅಂದರೆ ಅನ್ನೈಮುಡಿ ಸ್ನೇಹಿತರೆ, ಅನ್ನೈಮುಡಿ ಶಿಖರ ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಂದ್ರೆ ಮುಳ್ಳಯ್ಯನಗಿರಿ ಶಿಖರ ಸ್ನೇಹಿತರೆ. ಕರ್ನಾಟಕದ ಅತಿ ಎತ್ತರದ ಶಿಖರ ಮುಳ್ಳಯ್ಯನಗಿರಿ ಸ್ನೇಹಿತರೆ, ಮುಳ್ಳಯ್ಯನ ಗಿರಿ ಸ್ನೇಹಿತರೆ. ಇನ್ನೊಂದು ಬಹುಮುಖ್ಯ ಅಂಶ ಏನಂದರೆ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸುವ ಸ್ಥಳ ಯಾವುದಂತ ಕೇಳ್ತಾರೆ ಸ್ನೇಹಿತರೆ. ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ, ಮುಂದೂ ಕೇಳ್ತಾರೆ. ಎವರ್ ಗ್ರೀನ್ ಪಾಯಿಂಟ್ ಸ್ನೇಹಿತರೆ, ದಯವಿಟ್ಟು ನೋಟ್ ಮಾಡಿಟ್ಕೊಳ್ಳಿ. ಇಲ್ಲಿ ಪಶ್ಚಿಮ ಘಟ್ಟಗಳು ಈ ಥರ ಹರಡಿವೆ, ಪೂರ್ವ ಘಟ್ಟಗಳು ಈ ಥರ ಬಂದು ಇಲ್ಲಿ ಹರಡಿವೆ ಸ್ನೇಹಿತರೆ. ತಮಿಳುನಾಡಿನಲ್ಲಿ ಬಂದು ಎರಡು ಕೂಡಿವೆ. ಅಲ್ಲಿ ಎಲ್ಲಿ ಕೂಡಿವೆಪ್ಪ ಅಂದರೆ ಇಲ್ಲಿ ನೀಲಗಿರಿ ಬೆಟ್ಟಗಳು ಅಂತ ಕಂಡು ಬರುತ್ತೆ ಸ್ನೇಹಿತರೆ. ನೀಲಗಿರಿ ಬೆಟ್ಟಗಳು ಸ್ನೇಹಿತರೆ, ನೀಲಗಿರಿ ಬೆಟ್ಟಗಳಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಕೂಡಿವೆ ಸ್ನೇಹಿತರೆ. ಇಲ್ಲಿ ಕ್ವಶನ್ ಏನು ಕೇಳ್ತಾನಪ್ಪ ಅಂದರೆ ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಯಾವುದು ಅಂತ ಕೇಳ್ತಾನೆ ಸ್ನೇಹಿತರೆ. ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಪ್ಪ ಅಂದರೆ ದೊಡ್ಡ ಬೆಟ್ಟ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಯಾವುದಪ್ಪ ಅಂದರೆ ದೊಡ್ಡ ಬೆಟ್ಟ. ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಂದ್ರೆ ದೊಡ್ಡ ಬೆಟ್ಟ ಸ್ನೇಹಿತರೆ. ಮತ್ತಿದನ್ನು ತಮಿಳುನಾಡು ರಾಜ್ಯದ ಅತಿ ಎತ್ತರವಾದ ಶಿಖರ ಎಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ತಮಿಳುನಾಡು ರಾಜ್ಯದ ಅತಿ ಎತ್ತರ ಶಿಖರ ಎಂದು ಕರೆಯುತ್ತಾರೆ. ನಾವು ಹಂಗೆ ನೋಡುವುದಾದರೆ ಪಶ್ಚಿಮ ಘಟ್ಟಗಳು ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು ಆರು ರಾಜ್ಯಗಳಲ್ಲಿ ನೆಲೆಸಿದೆ, ಆರು ರಾಜ್ಯಗಳಲ್ಲಿ ಹರಡಿದೆ ಸ್ನೇಹಿತರೆ. ಇನ್ನು ಬಹುಮುಖ್ಯವಾಗಿ ಪಶ್ಚಿಮ ಘಟ್ಟಗಳು ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ತರುತ್ತವೆ. ನೈಋತ್ಯ ಮಾನ್ಸೂನ್ ಮಾರುತ ಮಾರುತಗಳಿಂದ ಮಳೆಯನ್ನು ಪಡಿತೇವೆ ಸ್ನೇಹಿತರೆ, ಮಳೆಯನ್ನು ಪಡಿತೇವೆ. ಪಶ್ಚಿಮ ಘಟ್ಟಗಳು ಅತಿ ಹೆಚ್ಚಾಗಿ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಮಳೆಯನ್ನು ಪಡೆಯುತ್ತವೆ ಸ್ನೇಹಿತರೆ. ಎಷ್ಟು ಸೆಂಟಿಮೀಟರ್ ಮಳೆಯಲ್ಲಿ ಬೀಳುತ್ತದೆ ಅಂತ ಸ್ನೇಹಿತರೆ, ನೈಋತ್ಯ ಮಾನ್ಸೂನ್ ಮಾರುತದ ಎಷ್ಟು ಸೆಂಟಿಮೀಟರ್ ಮಳೆ ಪಡೆಯುತ್ತೆ ಅಂದರೆ ಸ್ನೇಹಿತರೆ, 150 ಸೆಂಟಿಮೀಟರ್ ಮಳೆಯನ್ನು ಪಡೆಯುತ್ತೆ ಸ್ನೇಹಿತರೆ, ಮಳೆಯನ್ನು ಪಡೆಯುತ್ತದೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ, ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾನೆ, ಕೇಳ್ತಾನೆ ಕೂಡ. This is evergreen points, please note on it. 150 centimetre ಮಳೆಯನ್ನು ಪಡೆಯುತ್ತಾರೆ ಸ್ನೇಹಿತರೆ. ನಾವು ಅದೇ ಥರ ನೋಡಬೇಕಾದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಬೆಳೆಯುವ ಬೆಳೆಗಳು ಯಾವಂದರೆ ಕಾಫಿ. ನಾವು ಕಾಫಿ, ಚಹಾ, ಕಾಫಿ ಅತಿ ಹೆಚ್ಚಾಗಿ ಭಾರತದಲ್ಲಿ ಅತಿ ಹೆಚ್ಚಾಗಿ ಕಾಫಿ ಬೆಳೆಯುವ ರಾಜ್ಯ ಯಾವುದಪ್ಪ ಅಂದರೆ ಕರ್ನಾಟಕ ಸ್ನೇಹಿತರೆ. ಅದು ಪಶ್ಚಿಮ ಘಟ್ಟದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಪಶ್ಚಿಮ ಘಟ್ಟದಲ್ಲಿ ಬೆಳೆಯುವ ಬೆಳೆಗಳು ಕಾಫಿ, ಚಹಾ ಮತ್ತು ಚಹಾ, ರಬ್ಬರ್, ತೆಂಗು, ಕಾಫಿ, ಚಹಾ, ರಬ್ಬರ್, ತೆಂಗು ಮತ್ತು ಬಹುಮುಖ್ಯವಾದ ಬೆಳೆ ಯಾವುದಪ್ಪ ಅಂದರೆ ಮಸಾಲೆ ಪದಾರ್ಥಗಳು ಸ್ನೇಹಿತರೆ. ಅರಬ್ ಕಂಟ್ರಿಗಳು ಅಥವಾ ಅರಬ್ ರಾಜ್ಯಗಳು ನಮ್ಮ ಭಾರತದ ಮೇಲೆ ಬಂದಿದ್ದೇ ಮಸಾಲೆ ಪದಾರ್ಥಗಳು ನೋಡಿಕೊಂಡು. ಮಸಾಲೆ ಪದಾರ್ಥಗಳು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುತ್ತದೆ ಸ್ನೇಹಿತರೆ. ನಮ್ಮ ಕರ್ನಾಟಕ ಉನ್ನತ ಸ್ಥಾನದಲ್ಲಿದೆ ಪಶ್ಚಿಮ ಮಸಾಲೆ ಪದಾರ್ಥಗಳು ಬೆಳೆಯುವುದರಲ್ಲಿ. ಮಸಾಲೆ ಪದಾರ್ಥಗಳು ಸ್ನೇಹಿತರೆ ಮತ್ತು ಮುಂತಾದವುಗಳು. ಇವಿಷ್ಟು ಪ್ರಮುಖ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳಲ್ಲಿ ನಾಳೆ ಕ್ವಶನ್ ಯಾವ ಥರ ಕೇಳ್ತಾನೆ ಅಂದರೆ, ಪಶ್ಚಿಮ ಘಟ್ಟಗಳಲ್ಲಿ ಪ್ರಮುಖ ಬೆಳೆಗಳು ಯಾವುವು, ಈ ಕೆಳಗಿನಲ್ಲಿ ಯಾವುದೂ ಅಲ್ಲ ಅಂತ ಕೇಳ್ತೀನಿ ಸ್ನೇಹಿತರೆ. ಕಾಫಿ, ಚಹಾ, ರಬ್ಬರ್, ತೆಂಗು, ಮಸಾಲೆ ಪದಾರ್ಥ, ಇನ್ನೂ ಹಲವಾರು ಬೆಳೆಗಳನ್ನು ಬೆಳೆಯಲಾಗುತ್ತೆ ಸ್ನೇಹಿತರೆ. ನಾವು ಇದೇ ಥರ ನೋಡಬೇಕಾದ್ರೆ ಪಶ್ಚಿಮ ಘಟ್ಟದಲ್ಲಿ ಬೆಳೆಯುವ ಬೆಳೆಗಳು ನೋಡಿದ್ವಿ ಸರಿ ಸರ್, ಬೆಳೆಗಳು ಅಥವಾ ಸಸ್ಯಗಳೆಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ ಇದನ್ನು. ಇವಾಗ ಮರಗಳು ಪಶ್ಚಿಮ ಘಟ್ಟಗಳಲ್ಲಿ ಬೆಳೆಯುವ ಮರಗಳು ಸ್ನೇಹಿತರೆ, ಬೆಳೆಯುವ ಮರಗಳು ಯಾವಂದ್ರೆ ಸ್ನೇಹಿತರೆ, ಒಂದನೇದು ಪ್ರಮುಖವಾಗಿ ಶ್ರೀಗಂಧ. ನಮ್ಮ ಕರ್ನಾಟಕವನ್ನು ಶ್ರೀಗಂಧದ ನಾಡು ಎಂದು ಕರೆಯುತ್ತಾರೆ ಸ್ನೇಹಿತರೆ. ಶ್ರೀಗಂಧ, ಬೀಟೆ, ವನ್ನೆ, ತೇಗ ಇನ್ನು ಪ್ರಮುಖ ಸ್ನೇಹಿತರೆ. ಇವಿಷ್ಟು ಪ್ರಮುಖ ಬೆಳೆಗಳು ಸ್ನೇಹಿತರೆ. ನಾವು ಪಶ್ಚಿಮ ಘಟ್ಟಗಳು ಮತ್ತು ಅದರಲ್ಲಿ ಬೆಳೆಯುವ ಬೆಳೆಗಳು ಯಾವುವು, ಅವು ಯಾವ್ಯಾವ ರಾಜ್ಯದಲ್ಲಿ ಹರಡಿವೆ ಮತ್ತು ಅತಿ ಎತ್ತರವಾದ ಶಿಖರ ಯಾವುದೆಂದು ನೋಡಿದ್ದೇವೆ ಸ್ನೇಹಿತರೆ. ಇದೇ ಥರ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ತರಗತಿಗಳನ್ನು ನಾವು ಆಫೀಸರ್ಸ್ ಅಡ್ಡಾ YouTube ಚಾನಲ್ನಲ್ಲಿ ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ನೋಡಿ. ಮತ್ತು ಇನ್ನು ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗೆ ಸರ್ಕಾರ ಎರಡು ಸಮಿತಿಯನ್ನು ನೇಮಕ ಮಾಡಿದೆ ಸ್ನೇಹಿತರೆ. ಆ ಸಮಿತಿ ಯಾವುದಪ್ಪ ಅಂದರೆ, ಒಂದನೇದ್ದು ಮಾಧವ್ ಗಾಡ್ಗಿಳನ್ ಸಮಿತಿ, ಎರಡನೇದ್ದು ಕೆ ಕಸ್ತೂರಿ ರಂಗನ್ ಸಮಿತಿ. ಆ ಸಮಿತಿ ಬಗ್ಗೆ ನೋಡೋಣ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಬಗ್ಗೆ ಜಾರಿಗೆ ತಂದ ಅಥವಾ ನೇಮಕ ಮಾಡಿದ ಸಮಿತಿಗಳು ಸ್ನೇಹಿತರೆ. ನೇಮಕ ಮಾಡಿದ ಸಮಿತಿಗಳು ಒಂದನೇದ್ದು ಮಾಧವ್ ಗಾಡ್ಗಿಲ್ ಸಮಿತಿ, ಮಾಧವ್ ಗಾಡ್ಗಿಲ್ ಸಮಿತಿ ಸ್ನೇಹಿತರೆ. ಎರಡನೇದ್ದು ಕೆ ಕಸ್ತೂರಿ ರಂಗನ್ ಸಮಿತಿ, ಕೆ ಕಸ್ತೂರಿ ರಂಗನ್ ಸಮಿತಿ ಸ್ನೇಹಿತರೆ. ಇನ್ನು ಹಲವಾರು ಇವೆ. ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ಅತಿ ಹೆಚ್ಚು ಪ್ರಶ್ನೆಗಳು ಇಷ್ಟು ವರ್ಷ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಎರಡು ಸಮಿತಿಗಳ ಮೇಲೆ ಕ್ವಶನ್ ರೈಸ್ ಆಗಿರೋದ್ರಿಂದ ನಾವು ಎಕ್ಸಾಮ್ ಪಾಯಿಂಟ್ ಆಫ್ ನೋಟ್ಸನ್ನು ಹೇಳ್ತಿದ್ದೇವೆ. ಮಾಧವ್ ಗಾಡ್ಗಿಲ್ ಸಮಿತಿ ಮತ್ತು ಕೆ ಕಸ್ತೂರಿ ರಂಗನ್ ಸಮಿತಿ ಬಗ್ಗೆ ನೋಡೋಣ. ಒಂದನೇದು ಮಾಧವ್ ಗಾಡ್ಗಿಲ್ ಸಮಿತಿ 2010ರಲ್ಲಿ ಬಂತು ಸ್ನೇಹಿತರೆ. 2010ರಲ್ಲಿ ಬಂತು. ಇದು ತನಿಖೆ ಮಾಡಿತು. ಇದು ಪಶ್ಚಿಮ ಘಟ್ಟಗಳ ಬಗ್ಗೆ ತನಿಖೆ ಮಾಡಿತು. ಮಾಧವ್ ಗಾಡ್ಗಿಲ್ ಸಮಿತಿ ಮಾಧವ್ ಗಾಡ್ಗಿಲ್ ಸಮಿತಿಯನ್ನು ಏನೆಂದು ಕರೆಯುತ್ತಾರೆ ಅಂತಂದು ಒಂದು ಕ್ವಶನ್ ಆಗಿದೆ ಸ್ನೇಹಿತರೆ. ಮಾಧವ್ ಗಾಡ್ಗಿಲ್ ಸಮಿತಿಯನ್ನು ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ, ಎಂದು ಕರೆಯಲಾಗುತ್ತದೆ. ಪರಿಸರ ತಜ್ಞರ ಸಮಿತಿ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಪಾಯಿಂಟ್ ಸ್ನೇಹಿತರೆ. ಮತ್ತು ನಾವು ಮಾಧವ್ ಗಾಡ್ಗಿಲ್ ಸಮಿತಿ ಏನೆಂದು ಹೇಳ್ತಂದ್ರೆ ಸ್ನೇಹಿತರೆ, ಪಶ್ಚಿಮ ಘಟ್ಟಗಳು ಎಷ್ಟು ಇವೆ ಅವೆಲ್ಲ ಎಕನಾಮಿಕ್ ಝೋನ್ಸ್ ಅಂದರೆ ಎನ್ವೈರ್ಮೆಂಟಲ್ ಸ್ಪೆಸಿಫಿಕ್ ಝೋನ್, ಅದೆಲ್ಲ ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗಿದೆ. ದಯವಿಟ್ಟು ಪಶ್ಚಿಮ ಘಟ್ಟಗಳಲ್ಲಿ ಯಾವುದೇ ಥರದ ಕಾರ್ಯ ಚಟುವಟಿಕೆಗಳನ್ನು ನಡೆಸುವುದು ಬೇಡ, ಅದರ ಅಲ್ಲಿ ಜನಸಂಖ್ಯೆ ವಾಸಿಸುವುದು ಬೇಡ ಅಂದು ಪಶ್ಚಿಮ ಘಟ್ಟಗಳನ್ನು ಅದರ ನಾಶಕ್ಕಾಗಿ ನಾವೇನು ಮಾಡಬೇಡ ಅಂತಂದು ಪಶ್ಚಿಮ ಘಟ್ಟಗಳು ಮಾಧವ್ ಗಾಡ್ಗಿಲ್ ವರದಿ ಹೇಳಿದೆ ಸ್ನೇಹಿತರೆ. ನೆಕ್ಸ್ಟ್ ಎರಡನೇದು ಕೆ ಕಸ್ತೂರಿ ರಂಗನ್ 2012ರಲ್ಲಿ ಈ ವರದಿ ಬಂತು ಸ್ನೇಹಿತರೆ. ಈ ಸಮಿತಿ ರಚನೆ ಆಯಿತು, 2012ರಲ್ಲಿ ಜಾರಿ ಆಯಿತು. ಈ ಸಮಿತಿ ಏನಂದ್ರೆ ಸ್ನೇಹಿತರೆ, ಇವರು ಮಾಧವ್ ಗಾಡ್ಗಿಲ್ ಸಮಿತಿಯವರು ಏನಂದರು, ಇಡೀ ಪಶ್ಚಿಮ ಘಟ್ಟಗಳನ್ನು ಬಿಟ್ಟು ಬಿಡಿ, ಅಲ್ಲಿ ಯಾವುದೇ ನಗರೀಕರಣ ಆಗಿರಲಿ, ಗಣಿಗಾರಿಕೆ ಆಗಿರಲಿ, ಮ್ಯಾಗ್ನೀಸ್ ಉಪ್ಪು ಉತ್ಪಾದನೆ ಆಗಿರಲಿ, ಯಾವುದೇ ಇತರ ನಗರ ರಸ್ತೆ ಸಾರಿಗೆ ಇವು ಇತರ ಯಾವುದೇ ಇತರ ಕಾರ್ಯಚಟುವಟಿಕೆಗಳನ್ನು ಮಾಡಬೇಡಿ, ಪಶ್ಚಿಮ ಘಟ್ಟಗಳನ್ನು ಬಿಟ್ಟು ಪಶ್ಚಿಮ ಘಟ್ಟಗಳಲ್ಲಿ ಯಾವುದೇ ತರಹದ ಚಟುವಟಿಕೆಗಳನ್ನು ನಡೆಸಬೇಡಿ ಎಂದು ಮಾಧವ್ ಗಾಡ್ಗಿಲ್ ಸಮಿತಿ ಹೇಳಿತು ಸ್ನೇಹಿತರೆ. ಬಟ್ ಸರ್ಕಾರ ಅಥವಾ ಜನ ಅದನ್ನು ತಿರಸ್ಕರಿಸಿತು ಸ್ನೇಹಿತರೆ. ಅದಕ್ಕಾಗಿ ಇದರ ತದನಂತರ ಬಂದ ಸಮಿತಿ ಯಾವುದಂದ್ರೆ ಸ್ನೇಹಿತರೆ, ಅದೇ ಕೆ ಕಸ್ತೂರಿ ರಂಗನ್ ಸಮಿತಿ ಸ್ನೇಹಿತರೆ. ಈಗ ಕೆ ಕಸ್ತೂರಿ ರಂಗನ್ ಸಮಿತಿ ಏನಂದರೆ ಇದರಲ್ಲಿ ಪ್ರಮುಖ ಅಂಶ ಏನಂದರೆ ಸ್ನೇಹಿತರೆ, 37% 37% ಪಶ್ಚಿಮ ಘಟ್ಟಗಳಲ್ಲಿ ಪರಿಸರ ಸಂರಕ್ಷಣಾ ವಲಯ ಎಂದು 37% ಅಷ್ಟನ್ನು ಕರೆಯಿತು. ಪರಿಸರ ಸಂರಕ್ಷಣಾ ವಲಯ ಎಂದು ಕರೆಯಿತು. ಈಗ ನೋಡಿ ಸ್ನೇಹಿತರೆ, ಮಾಧವ್ ಗಾಡ್ಗಿಲ್ ಸಮಿತಿ ಏನಂತು, ಇಡೀ ಪಶ್ಚಿಮ ಘಟ್ಟಗಳಲ್ಲಿ ಯಾವುದೇ ತರಹದ ಚಟುವಟಿಕೆಗಳನ್ನು ನಡೆಸಬೇಡಿ ಅಂತ ಹೇಳಿತು. ಬಟ್ ಸರ್ಕಾರ ಅಥವಾ ಜನ ಅದನ್ನು ತಿರಸ್ಕರಿಸಿದರು. ತದನಂತರ ಬಂದ ಸಮಿತಿ ಯಾವುದಪ್ಪ ಅಂದ್ರೆ ಕೆ ಕಸ್ತೂರಿ ರಂಗನ್ ಸಮಿತಿ. ಈ ಸಮಿತಿ ವರದಿ ಏನು ಕೊಡುತ್ತೆ ಅಂದ್ರೆ ಸ್ನೇಹಿತರೆ, ಪಶ್ಚಿಮ ಘಟ್ಟಗಳಲ್ಲಿ 37% ಪರಿಸರ ಸಂರಕ್ಷಣಾ ವಲಯ ಎಂದು ಘೋಷಿಸಿತು. ಇವರು ಮಾಧವ್ ಗಾಡ್ಗಿಲ್ ಸಮಿತಿಯವರು ಏನಂದ್ರು, 100% ಎಕನಾಮಿಕಲ್ ಝೋನ್ ಅಂತ ಹೇಳಿದ್ರು ಸ್ನೇಹಿತರೆ. ಬಟ್ ಇವ್ರು ಏನಂದ್ರು, 37% ಎಕನಾಮಿಕಲ್ ಝೋನ್ ಅಂತ ಹೇಳಿದ್ರು ಸ್ನೇಹಿತರೆ. ಇದ ಕಾರಣಕ್ಕೆ ಇದು ಈ ವರದಿ ಇಷ್ಟು ನೀಡಿತು. ಇದು ಮಾಧವ್ ಗಾಡ್ಗಿಲ್ ಸಮಿತಿ. ಇದು 2010ರಲ್ಲಿ ಬಂತು ಸ್ನೇಹಿತರೆ. ಇದು 2012ರಲ್ಲಿ ಬಂತು ಸ್ನೇಹಿತರೆ. ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗೆಂದೇ ತಂದಲಾದ ಎರಡು ಸಮಿತಿಗಳು, ಪ್ರಮುಖ ಸಮಿತಿಗಳಂದ್ರೆ ಇವು ಸ್ನೇಹಿತರೆ. ಮತ್ತು ಇನ್ನೊಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬರುತ್ತೆ ಸ್ನೇಹಿತರೆ, 1972 ಅಲ್ಲಿ, 1972ನಲ್ಲಿ, 1972ರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂತು ಸ್ನೇಹಿತರೆ. ಕಾಯ್ದೆ ಜಾರಿಗೆ ಬಂತು. ಇದೇ ಥರ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ಈ ಪಾಯಿಂಟ್ಸ್ಗಳನ್ನು ನೆನಪಿಟ್ಟುಕೊಳ್ಳಿ ಅಥವಾ ನೋಟ್ ಮಾಡಿಟ್ಕೊಳ್ಳಿ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳು, ನಾವು ಪಶ್ಚಿಮ ಘಟ್ಟಗಳ ಬಗ್ಗೆ ಎಷ್ಟು ಉದ್ದ, ಅಗಲ ಮತ್ತು ಅದರ ಸಂರಕ್ಷಣೆಗೆ ಸಂಬಂಧಪಟ್ಟಿದ್ದ ಸಮಿತಿ ಯಾವುದೆಂದು ನೋಡಿದ್ದೇವೆ ಸ್ನೇಹಿತರೆ. ಇವಾಗ ಪಶ್ಚಿಮ ಘಟ್ಟಗಳಿಗೆ ಬಂದಂಥ ಸಮಸ್ಯೆಗಳನ್ನು ನೋಡೋಣ ಸ್ನೇಹಿತರೆ. ಪಶ್ಚಿಮ ಸಮಸ್ಯೆಗಳು ಮೊದಲನೇದಾಗಿ ಬರೋದು ಸ್ನೇಹಿತರೆ ಗಣಿಗಾರಿಕೆ. ಗಣಿಗಾರಿಕೆ ಪಶ್ಚಿಮ ಘಟ್ಟಗಳಲ್ಲಿ ಗಣಿಗಾರಿಕೆ ಮಾಡುವುದರಿಂದ ಎಷ್ಟೋ ಜೀವ ಸಂಕುಲಗಳು ನಾಶವಾಗಿವೆ ಸ್ನೇಹಿತರೆ. ಅದಕ್ಕಾಗಿ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಸ್ನೇಹಿತರೆ. ಎರಡನೇ ಪಾಯಿಂಟ್ ಏನಂದ್ರೆ ಸ್ನೇಹಿತರೆ, ನಗರೀಕರಣ. ನಗರೀಕರಣ. ಮನುಷ್ಯ ಬದುಕಲು ಸಾಕಷ್ಟು ಭೂಮಿ ಇದೆ ಸ್ನೇಹಿತರೆ. ಮನುಷ್ಯ ಹೋಗಿ ಪಶ್ಚಿಮ ಘಟ್ಟಗಳು ಅವು ಒಂಥರ ನಮಗೆ ಜೀವ ಅನಿಲ ನೀಡುತ್ತವೆ ಸ್ನೇಹಿತರೆ. ಅದಕ್ಕೆ ಅದನ್ನು ಪಶ್ಚಿಮ ಘಟ್ಟಗಳನ್ನು ಭಾರತದ ಪ್ರಮುಖ 4 ಹಾಟ್ಸ್ಪಾಟ್ಗಳಲ್ಲಿ ಒಂದೆಂದು ಕರೆದಿದ್ದಾರೆ ಸ್ನೇಹಿತರೆ. ನಾವು ಅಲ್ಲಿ ಹೋಗಿ ನಗರೀಕರಣ ಮಾಡಿದರೆ ಅದು ಅಷ್ಟು ಸರಿ ಅನ್ಸಲ್ಲ ಸ್ನೇಹಿತರೆ. ನಗರೀಕರಣ ಆಗಿರ್ಬೋದು, ಗಣಿಗಾರಿಕೆ ಆಗಿರ್ಬೋದು, ರೆಸಾರ್ಟ್ ಮಾಡುವುದು ಆಗಿರ್ಬೋದು, ಅಥವಾ ರಸ್ತೆ ನಿರ್ಮಾಣ ಈ ಥರ ಮಾಡುವುದರಾಗಿರ್ಬೋದು ಇಂದ ಪಶ್ಚಿಮ ಘಟ್ಟಗಳಿಗೆ ತುಂಬ ಹಾನಿಯಾಗುತ್ತದೆ. ಆದ ಕಾರಣದಿಂದ ಪ್ರವಾಹ ಬರುತ್ತದೆ, ಮಳೆ, ಸುನಾಮಿ, ಪಶ್ಚಿಮ ಘಟ್ಟಗಳು ಕುಸಿಯುತ್ತವೆ. ಮತ್ತು ಪಶ್ಚಿಮ ಘಟ್ಟಗಳಲ್ಲಿ ನಾವು ಅದು ಹಾನಿ ಮಾಡಿದರೆ, ಮಾನವರು ಹೋಗಿ ಪಶ್ಚಿಮ ಘಟ್ಟಗಳಿಗೆ ಹಾನಿ ಮಾಡಿದರೆ ಅದರಲ್ಲಿದ್ದ ಪ್ರಾಣಿಗಳು ಹೊರಗೆ ಬರುತ್ತವೆ ಸ್ನೇಹಿತರೆ. ಈ ಥರದಿಂದ ಇನ್ನೂ ಹಲವಾರು ತೊಂದರೆಗಳಾಗುತ್ತದೆ. ದಯವಿಟ್ಟು ಪಶ್ಚಿಮ ಘಟ್ಟಗಳನ್ನು ಅದರ ಪಾಡಿಗೆ ನಾವು ಬಿಟ್ಟರೆ ನಮಗೆ ಅದು ಒಳ್ಳೆಯದಾಗುತ್ತದೆ ಸ್ನೇಹಿತರೆ. ಇದಿಷ್ಟು ಪಶ್ಚಿಮ ಘಟ್ಟಗಳ ಬಗ್ಗೆ ಸಂಬಂಧಪಟ್ಟಂಥ ಸಂಕ್ಷಿಪ್ತ ಮಾಹಿತಿಯಾಗಿರುತ್ತದೆ. ಪ್ರಮುಖ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ವಶನ್ ಯಾವ ಥರ ಬರುತ್ತವೆ, ಯಾವುದರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ ಎಂದು ಪ್ರಮುಖ ಸಂಕ್ಷಿಪ್ತವಾಗಿ ನಾವು ಈ ಪಶ್ಚಿಮ ಘಟ್ಟಗಳ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಮತ್ತು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ತರಗತಿಗಳನ್ನು ನಾವು ಮಾಡಲಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರ ಏನಾರ ಡೌಟ್ಸ್ ಕಂಡು ಬಂದರೆ ತಪ್ಪದೇ ಕಮೆಂಟ್ ಮೂಲಕ ಅದನ್ನು ನಮಗೆ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.